ಸರಿ ನಾಗಮಂಗಲ ಗಲಾಟೆಯಲ್ಲಿ ಪಿ ಎಫ್ ಸಂಘಟನೆ ನಿಷೇಧಿತ ಅವರ ಕಾರ್ಯಕರ್ತರು ಮತ್ತು ಕೇರಳದವರು ಇದ್ದರು ಅಂತ ಹೇಳಿ ಒಂದು ನಿಮಿಷ ತಾಳ ಇದು ಸರ್ಕಾರಿ ಕಾರ್ಯಕ್ರಮ ಈ ಸರ್ಕಾರ ಅರ್ಥ ಮಾಡ್ಕೊಳ್ದವ್ರೆ ನಮ್ಮ ಇದನ್ನ ನಾವೇ ಮಾಡ್ಕೋಬೇಕಾಯ್ತದೆ ಯಾವುದು ಇಲ್ಲ ಇದನ್ನ ಬ್ಯಾನ್ ಮಾಡಿದ್ರು ಅವರೇ ಸ್ವತಂತ್ರವಾಗಿ ಓಡಾಡೋದ್ರ ಜೊತೆಯಲ್ಲಿ ಕೇರಳದವ್ರು ಇದ್ರು ಅಂತ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆ ಅವ್ರು ನಿಖರವಾಗಿ ಹೇಳಬೇಕು ಅಲ್ಲಲ್ಲ ಒಂದು ನಿಮಿಷ ತಾಳಪ್ಪ ಬರೀ ಎಫ್ ಐ ಆರ್ ಒಂದಾಗೋದಿಲ್ಲ ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗಬೇಕಾಗ್ತದೆ ನಾಳೆ ಎಲ್ಲೋ ಒಂದು ಕಡೆ ಗಣೇಶನ್ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರಾ ಅಂದರೆ ನಿಮಿಷ ಅದು ಎರಡು ನೂರು ಮಾಸ್ಕಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇದು ಮತ್ತೆ ಮರುಕಳಿಸಿದೆ ಇದರ ಉದ್ದೇಶ ಏನಂದರೆ ವೆಂಜನ್ಸು ಯಾಕೆ ಇದೆಲ್ಲ ಆಗ್ತದೆ ಯಾಕೆ ಬಿ ಜೆ ಪಿ ಸರ್ಕಾರ ಇದ್ದಾಗೆ ಉಸಿರು ತೋಲ್ರು ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು ಗೃಹಮಂತ್ರಿಗಳು ಅವ್ರು ಬ ಇಲ್ಲಿ ಬಂದಿದ್ದು ನಾನು ಕೇಳಿದೆ ಅದಕ್ಕೆ ನಾನು ಏನು ಹೇಳಬೇಕು ಹೇಳಿದ್ದೀನಿ ಒಂದು ಸತ್ಯ ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕ ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ ಇದು ಖಂಡನೀಯ ಇನ್ನು ಮೇಲೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತಗೋಬೇಕಾಯ್ತದೆ ಅಪ್ಪ ಯಾರಿಗೂ ಓಲೈಕೆ ಮಾಡ್ತಾಯಿದ್ರೆ ನಿನಗೆ ಗೊತ್ತು ನನಗೂ ಗೊತ್ತಪ್ಪ ಸುಮ್ಮನೆ ನೀವು ನಮ್ಮ ಕಾಯಿಲೆ ಯಾಕೆ ಹೇಳ್ತೀರಿ ನೀವು ಯಾಕೆ ಹೇಳ್ಬಾರ್ದು ಎಲ್ಲವೂ ಸತ್ಯಗೆ ನೂರಕ್ಕೆ ನೂರು ಸತ್ಯ ಅನ್ನೋದಕ್ಕೆ ಹೆಚ್ಚಾಗಿ ಇದು ಆಗ್ಬಾರ್ದು ಒಂದು ರೈತರಿಗೆ ಹಾಲಿನ ದರ ಹೆಚ್ಚು ಮಾಡಿ ನೂರಕ್ಕೆ ನೂರು ರೈತರಿಗೆ ಕೊಡ್ತೀನಂದರೆ ನಮ್ದೇನು ತಗರಾಲಿಲ್ಲ ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಬೊಡೋದಾದರೆ ಇದನ್ನು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಕೈಲಿ ಇಲ್ಲ ಏನೋ ಒಂದು ಹೇಳ್ತಾರೆ ಮತ್ತೆ ಸರ್ ಸರ್ಮಾಡ್ಕೊಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಇದೆ ನಾನು ಇಷ್ಟೇ ಮಾತ್ರ ಹೇಳೋದು ಸಿದ್ದರಾಮಯ್ಯನವ್ರ ಅನುಭವ ಆ ಐದು ವರ್ಷದಲ್ಲಿ ಯಾವ ರೀತಿ ಆಯಿತು ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ ಅದು ಆಗ್ತಾಯಿಲ್ಲ ನಿಂತೋಗಿದೆ ಒಂದೂವರೆ ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ ಅದಕ್ಕೆ ಅವಕಾಶ ಕೊಡೋದು ಬೇಡ ನಾವು ಎಷ್ಟು ದಿನ ಇರ್ತೀರಿ ಏನಿರ್ತೀರಿ ಅನ್ನೋದು ಒಂದು ನನಗೆ ದೊಡ್ಡದಲ್ಲ ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಇದೆ ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ ಸವಲತ್ತುಗಳು ಏನು ಇತ್ತು ಇದು ಕೇವಲ ಬಿ ಜೆ ಪಿ ಕಾಂಗ್ರೆಸ್ಸು ದಳ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ ವಾಸ್ತವಾಂಶ ಪ್ರಕಾರ ಸರ್ಕಾರ ನಡೆಸಿ ಇವತ್ತು ನೋಡಿ ಸ್ವಚ್ಛತಾ ಅಭಿಯಾನ ಅರುವತ್ತು ಪರ್ಸೆಂಟ್ ನಾವು ಕೊಡ್ತೀವಿ ನಲ್ವತ್ತು ಪರ್ಸೆಂಟ್ ಅವ್ರು ಕೊಡ್ತಾರೆ ನಾನು ಮಾಹಿತಿಯನ್ನು ಕೊಡ್ತೀನಿ ಮುಂದೊಂದು ಸಾರಿ ಬಂದಾಗ ಎಷ್ಟು ಎಷ್ಟು ಖರ್ಚಾಗಿದೆ ಹಿಂದೆ ಮೂರು ನಾಲ್ಕು ವರ್ಷದಲ್ಲಿ ಏನು ಈ ವರ್ಷ ಏನು ಮತ್ತೊಂದೇನು ಈ ಒಂದೂವರೆ ವರ್ಷದಲ್ಲಿ ಇದಕ್ಕೆ ಎಷ್ಟು ಆದ್ಯತೆ ಇದೆ ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲ್ತಿದೆಯಾ ಒಂದೇ ಒಂದಕ್ಕೆ ನಿಲ್ಸಿದ್ದೇವೆ ನೀವು ಹೇಳಿರ್ತಕ್ಕಂಥ ಯಾವುದಾದ್ರು ಒಂದು ಯುದ್ಧಕ್ಕೆ ಕಾಣಿವೆ ಯಾವುದೋ ಒಂದೆರಡೋ ಇದಾಗಿಲ್ಲ ಅನ್ನೋದು ಮಾತ್ರ ಹೇಳ್ತೀರ ವಿನ ನಾನು ಬೇರೆ ಬೇರೆ ವಿಚಾರದಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ವೈಖರಿ ಕಾರ್ಯವೈಖರಿ ಅವತ್ತಿನ ಸಿದ್ದರಾಮಯ್ಯನವರೇ ಬೇರೆ ಇವತ್ತಿನ ಸಿದ್ದರಾಮಯ್ಯನವರೇ ಬೇರೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಒಬ್ಬ ಅವರ ಆತ್ಮೀಯನಾಗಿ ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ ನಿಜ ಸ್ವರೂಪವನ್ನು ಹೇಳಿ ನಿಮ್ಮಂಥವರು ಕೂಡ ಸುಳ್ಳು ಹೇಳ್ಬಿಟ್ರೆ ಯಾರದಿಗೆ ಹೋಗಿ ಹೇಳೋದು ಮುಂದಕ್ಕೆ ವೇರಿ ದಿ ಎಂಡ್ ಕೊನೆ ಅಂತೆ ಅಲ್ಲಿ ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ ಸಾಕು ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ ಹಳೆ ಸಿದ್ದರಾಮಯ್ಯವ್ರಿ ಇಲ್ಲ ಹೊಸ ಸಿದ್ದರಾಮಯ್ಯವ್ರು ಒದ್ದಾಡ್ತವ್ರು ಥ್ಯಾಂಕ್ ಯು